ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಯ ಆತ್ಮ ಪ್ರಾಣ ಶರೀರಕ್ಕೆ ತುಲಾಗಿ ಓಡುವ ಅಂಧಕಾರ ಶಕ್ತಿಯನ್ನು ಯೇಸು ನಾಮದಲ್ಲಿ ಅರೆಸ್ಟ್ ಮಾಡ್ತಾ ಇದ್ದಾನೆ. ಇವರ ಹೆಸರು ಕೂಗಿ ಕರೆಯುವಂತ ದುರಾತ್ಮವನ್ನು ಈಗಲೇ ಯೇಸುವಿನ ಹೆಸರಲ್ಲಿ ಬಂಧಿಸ್ತಾನೆ. ಪಾಪಿಶಾಚಿ ಔಟ್, ಫ್ರೀ, ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ, ನೇಮ್ ಆಫ್ ಮೈಂಡ್ ಫ್ರೀ ಆಗಲಿ. Name of Jesus, name of Jesus, name of Jesus. ಪ್ರಕಟ ಆಗು, ಪ್ರಕಟ ಆಗು, ಪ್ರಕಟ ಆಗು, ಪ್ರಕಟ ಆಗು, ಪ್ರಕಟ ಆಗು, ಪ್ರಕಟ ಆಗು. Out, name of Jesus, out, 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 name of Jesus, out, out, out. Free ಆಗಲಿ ಶರೀರ, ಫ್ರೀ ಆಗಲಿ, ಫ್ರೀ ಆಗಲಿ. Freedom in the name of Jesus. Free ಆಗಲಿ. ಬಿಟ್ಟೋಗ್ ಪಿಶಾಚಿ, ಬಿಟ್ಟೋಗ್, ಬಿಟ್ಟೋಗ್, ಔಟ್, ಔಟ್. ರೇಕೆ ಟೆರೇಟೆ ಲಬಾಟ್, ಬಿಡ ಪಿಶಾಚಿ, ಔಟ್. ಏಯ್ ಬಿಡ, ಬಿಟ್ಟೋಗ್, ಬಿಡ. Name of Jesus, I bind and cast out in the name of Jesus. Out. ಏಯ್ ಬಿಟ್ಟೋಗು, ಬಿಟ್ಟೋಗು, ಬಿಡ, ಬಿಟ್ಟೋಗ್ ಶರೀರವನ್ನು. ಏಯ್ ಬಿಟ್ಟೋಗು, ಬಿಟ್ಟೋಗು. Out, name of Jesus. I cast out in the name of Jesus. Demon out, out, get out, out. ಅವಳ ಶರೀರ ಬಿಟ್ಟೋಗು, ಔಟ್ ಯೇಸು ನಾಮದಲ್ಲಿ. ಪೋಟ್ದೋರ್, ಪೋಟ್ದ ಪೋಟಲ್ಲ ಹದ್ದೋರ್, ಔಟ್, ಬಿಟ್ಟೋಗು. ಏಯ್ ಹೊರಗೆ ಬಾ, ಬಾ ಹೊರಗೆ. ಏಯ್ spirit of suicide, I bind and cast out in the name of Jesus. Suicide ಆತ್ಮ ಹೊರಗೆ ಬಾ. ಏಯ್ ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ. ಬಿಟ್ಟೋಗಿ ಇವರನ್ನು. ಇವರ ಶರೀರ ಪವಿತ್ರಾತ್ಮರ ಗರ್ಭಗುಡಿ ಆಗಿದೆ. ಬಿಟ್ಟೋಗು ಈಗಲೇ. Out, freedom, name of Jesus. ಹೇಳಿ, ನನ್ನ ಯೇಸುವೇ, ನನ್ನ ನಡೆ ನುಡಿ ಕ್ರಿಯೆಯಲ್ಲಿ ಯಾವುದೇ ವಿಧವಾದ ಪಾಪಗಳನ್ನು ಮಾಡುವುದಾದರೆ ಅದಕ್ಕಾಗಿ ಪಶ್ಚಾತ್ತಾಪಪಟ್ಟು ಕ್ಷಮೆ ಕೇಳಿಕೊಳ್ಳುತ್ತೇನೆ.
ಪಾಪಗಳು ಮಾಡುತ್ತದೆ, ಅದಕ್ಕಾಗಿ ಪಶ್ಚಾತ್ತಾಪಟ್ಟು ಕ್ಷಮೆ ಕೇಳ್ತೀನಿ.
ಯೇಸು ನಾಮದಲ್ಲಿ ನನ್ನ ಜೀವಿತದಲ್ಲಿ ಸೈತಾನನಿಗೆ ಬಾಗಿಲನ್ನು ಮುಚ್ಚುತ್ತೇನೆ.
ಯೇಸುವಿನ ನಾಮದಲ್ಲಿ ನನ್ನ ಜೀವಿತದಲ್ಲಿ ಸೈತಾನನಿಗೆ ಬಾಗಿಲನ್ನು ಮುಚ್ಚುತ್ತೇನೆ.
ಯೇಸುವೇ, ನನ್ನ ಆತ್ಮ ಪ್ರಾಣ ಶರೀರದಲ್ಲಿ ನಿನಗೆ ಮಾತ್ರ, ನಿನಗೆ ಮಾತ್ರ ಅವಕಾಶ.
ಯೇಸುವೇ, ನನ್ನ ಆತ್ಮ ನಿಮಗೆ ಮಾತ್ರ, ನಿಮಗೆ ಮಾತ್ರ ಅವಕಾಶ.
ಯೇಸುವೇ, ನಿನ್ನ ರಕ್ತದ ಮೂಲಕ ನನ್ನನ್ನು ತೊಳೆದು ಶುದ್ಧಿ ಮಾಡಿದ್ದಕ್ಕಾಗಿ ಸ್ತೋತ್ರ.
ಯೇಸುವೇ, ನಿನ್ನ ರಕ್ತ ಮೂಲಕ ನನ್ನ ಮೂಲಕ ತೊಳೆದು ಶುದ್ಧಿ ಮಾಡಿದ್ದಕ್ಕಾಗಿ ಸ್ತೋತ್ರ.
ಆಮೇನ್.
ಆಮೇನ್.
ಈಗೇನಾಗ್ತಾ ಉಂಟು? ಫ್ರೀ ಆಯ್ತಲ್ಲ ಈಗ?
ಫ್ರೀ.
ಏನಾಗ್ತಾ ಇತ್ತು ನಿಮ್ಗೆ ಬರುವಾಗ? ಈಗ ಹೇಳಿ, ಈಗ ಇಲ್ಲಿ ಬರುವಾಗ ಏನಾಗ್ತಾ ಇತ್ತು?
ನಾನು
ನನಗೆ Jesus ಕಾಣ್ತಾ ಇದೆ ಈಗ.
ಆ?
ಯೇಸು ಕಾಣ್ತಾ ಇದೆ.
ಹಾ.
ಅವ್ರ ಶರೀರ ಕಾಣ್ತಾ ಇದೆ, ಅದು ರಕ್ತದಿಂದ ಕಾಣ್ತಾ ಇದೆ ಎಲ್ಲ.
ಹಾ.
ರಕ್ತ ಕಾಣ್ತಾ
ರಬಕ ಶಂದಲಿಕತರಬ ಲೋಕರು ಲಿಬ್ರಕ ಸಂದಲ ರಬ್ರಕ ಸಂದಲಿಕತರಬ ರೋಕೋಟು ರಿಬಕ ಸಕತರಬ ರಿಬ್ರಕ ಸಂದಲಿಕತರಬ ರಬಕ ಶೇತರಿ ರೋಕೋಟು ರಿಬ್ರಕ ಸಂದಲಿಬ ಲಾಬ್ರಕಟರಬ ರಿಬ್ರಕ ಸಂದಲಿಕತರಬ ರಿಬಾ ಬಾಬಾ ರಿಬಾ ಬಾಬಾ ರಿಬಾ ಬಾಬಾ ರಿಬಾ ಬಾಬಾ ರೋವೋ ಲೋಕೋ ಸೋಕೋ ರಿಬಾ ಅರ್ಬಲಕ ಸಂದಲಿಕತರಬ ಲೇಬ್ರೆ ಕೆಟರಿಬ.
ಓ ಶಕರ ಬರ ಬರ ಬರ.
Touch Jesus, touch Jesus, touch Jesus, touch Holy Spirit, touch Holy Spirit, touch Holy Spirit. ರಕ್ತದ ಕವರಿಂಗ್ ಇವರ ಮೇಲೆ ಕೇಳಿಕೊಳ್ತಾ ಇದ್ದಾನೆ. ರಕ್ತದ ಕವರು, ರಕ್ತದ ಕವರಿಂಗ್, ರಕ್ತದ ಕಾವಲು, ಯೇಸುವಿನ ರಕ್ತದ ಕಾವಲು. Thank you Lord, thank you Lord, thank you Lord. ಏನಾಯ್ತು ಸಿಸ್ಟರ್? ಏನ್ ಸಂಭವಿಸ್ತಾ ಇದೆ ಹೇಳಿ? ಏನ್ ಸಂಭವಿಸ್ತಾ ಇದೆ?
ನನಗೆ ಯೇಸುವಿನ ಪ್ರೀತಿ ಕಾಣ್ತಾ ಇದೆ.
ಏನು? Amen, amen, hallelujah, hallelujah, hallelujah. Thank you Lord Jesus.
ಯೇಸು ನನಗೆ ಕರೀತಾ ಇದ್ದಿದೆ.
Thank you Lord, thank you Jesus.
ಯೇಸು ಹೇಳ್ತಾ ಇದ್ದೀನಿ, ನಾನು ನಿನ್ನ ಹತ್ತಿರ ಇದ್ದೀನಂತ ಹೇಳ್ತಾ.
Amen, amen, amen. Hallelujah.
Thank you ಪವಿತ್ರ ಆತ್ಮ. ಆಮೆನ್.
Amen, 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 amen. Hallelujah, hallelujah. Okay, ದೇವರು ಫ್ರೀ ಮಾಡಿದ್ದಾನೆ.